ಸ್ವಾಮಿ ಭಗವಂತ ಸ್ವಾಮಿ ಸ್ವಾಮಿ ಪರಮಾತ್ಮ ಅಪ್ಪ ಹತ್ರದಲ್ಲಿ ನೋಡ್ದು ಭಗವಂತ ಭಗವಂತ ಹತ್ರ ನೋಡ ನಮ್ಮಪ್ಪ ಪರಮಾತ್ಮ ಅಲ್ಲಿ ಯಾಕ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೇ ಇವ್ ಗಾಬ್ರಿ ಆಗಿ ಹಿಂಗಾಗಿ ಆಡ್ತಿರೋದು ಹೊಡಿತರ ಜೀಪ್ ಇಲ್ಲೇ ಇದಮ್ಮ ಇಂದೇನಿದೆ ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತವೆ ಸುಮ್ನೆ ಇದ್ರೆ ನಿಮ್ಗಷ್ಟು ಒಳ್ಳೇದು ಪಟಕ್ತವನ್ನೇ ಕೇಳಿಕೆ

ಕುಳ್ಳ ನಿಮ್ಮ ಹತ್ರ ಪಟಾಕಿ ಇದಾವಮ್ಮ ಪಟಾಕಿ ಇಲ್ಲ ಪಟಾಕಿ ಇದಾವೆ

ಸಾಕು ನಡಿಯಪ್ಪ ಸಾಕು ನಡಿಯ ಭಗವಂತ ನಡಿಯಪ್ಪ ಸ್ವಾಮಿ ಒಳಕೊಳಕೊಳಕೊಳಕೋಯಮ್ಮ ಹ್ಮ್ ಓಹ್ ಏಂತ Ini ini ngarek bantingin,

હેય યકે હેય હાલ તો કરિયા સોગવ દે દિયા હેય વાહ હેય ભલે ગી ગી ઓક નેડી નેડી ગોપી એ ઉલકવા હેય બારપા સ્વામી ગોડી કાઢતા હે ಯೋ ಹಾರ್ಡರ್ ದರ್ ದರ್ ಆ ರಸನ ಟಕೋನಿ ನಿಲ್ಲದಲ್ಲ ಹಲೋ ಗುದ್ದುತೆ ನಡಿ ವರ್ಗ ಹಲೋ ಗುದ್ದುತೆ ಐ ಐ ಎಂದನ ಬೈ ಗಾಡಿ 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 ಜಾಕುತಿ ಗಾ ಯೇ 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 ಹೋಗೋ ಹೋದಾ ಗಾಡಿ ಯಾಕೋ ತಂತಾ ಯಾರ್ ಮನೆ ಪಟಕಿಲ್ವಾ ಯಾರ್ ಮನೆ ಪಟಕಿಲ್ವಾ ಊರಲಿ ಹೊನ್ ಪಟಕಿ ಕಂದೆ ಓಯ್ ಐ ಐ ಐ ಅಲೆ ಕುಸ್ತಿ ಬಿದಿ ರದೋ ಕುಸ್ತಿ ಬಿದಿ ರದ ಮೈ ಮಾಡ್ತಿರಾ ಧನಕ್ कती कुडी कती कुडी धना बिच कळे करा बिचकडे बेगा